ನಮಸ್ಕಾರ ವೀಕ್ಷಕರೇ. ತಾಯಿ ಅಂದ್ರೇ ಜೀವ ನೀಡುವಂಥವಳು ಅಂತ ತಾಯಿನೇ ಇಲ್ಲಿ ಸ್ವಂತ ತನ್ನ ಕಂದಮ್ಮನನ್ನೇ ಜೀವ ತೆಗೆದಿದ್ದಾಳೆ ಅಂದರೆ ನಂಬ್ತೀರಾ? 9 ತಿಂಗಳು ಹೆತ್ತು ಹೊತ್ತು ಹೊಟ್ಟೆನಲ್ಲಿ ಉಸಿರು ನೀಡಿದ್ದಂಥ ತಾಯಿನೇ ಇವತ್ತು ಆ ಮಗುವಿನ ಜೀವವನ್ನೇ ತೆಗೆಯೋದಕ್ಕೆ ಯಾಕೆ ಮುಂದಾಗಿದ್ದಾಳೆ? ತನ್ನ ಸ್ವಂತ ಮಗುನೇ ಕೊಲ್ಲುವಂಥ ಸಾಹಸ ಯಾಕೆ ಮಾಡಿದ್ಲು? ಆ ಥರ ಒಂದು ಕೆಟ್ಟ ಯೋಚನೆ ಆದರೂ ಅವಳಿಗೆ ಯಾಕೆ ಬಂತು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಡೀಟೇಲ್ಸ್ನು ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ಹೇಳ್ತೀನಿ. ಏನೇ ಕಷ್ಟ ಬಂದ್ರೂ ನನಗೆ ಮಾತ್ರ ಕೊಡು ತಂದೆ, ನನ್ನ ಮಕ್ಕಳಿಗೆ ಯಾವುದೇ ರೀತಿ ಕಷ್ಟಗಳನ್ನು ಕೊಡಬೇಡ, ಅವ್ರ ಹತ್ರಕ್ಕೂ ಸುಳಿಸ್ಬೇಡ ಅನ್ನೋಂಥ ತಾಯಂದ್ರ ಮಧ್ಯೆ ತನ್ನ ಮಗುನೇ ಜೀವ ತೆಗ್ದಿರ್ತಕ್ಕಂಥ ತಾಯಂದರು ಇದ್ದಾರೆ. ಈ ರೀತಿ ತಾಯಂದರು ನಿಜವಾಗ್ಲೂ ಈ ರೀತಿ ಸೂಚನಾ ಸೇಠ್ರಂತಹ ತಾಯಂದಿರು ಈ ರೀತಿ ಮಾಡೋದಕ್ಕೆ ಕಾರಣ ಆದರೂ ಏನು? ಆ ಹಸು ಕಂದಮ್ಮನನ್ನು ಕೊಲ್ಲೋದಕ್ಕೆ ಇವಳಿಗೆ ಹೇಗಾದರೂ ಮನಸ್ಸು ಬಂತು ಅನ್ನೋದನ್ನ ಈ ವಿಡಿಯೋನಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ ವೀಕ್ಷಕರೇ. ಈ ಕೊಲೆ ಪಾತಕಿ ಹೆಸರೇ ಸೂಚನಾ ಸೇಠ್ ಅಂತ. ಈಕೆ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಮೂಲದವಳು. ಈಕೆ ತಮಿಳುನಾಡಿನ ಮೂಲದ ವೆಂಕಟ್ರಾಮನ್ ಎಂಬುವರನ್ನು ಪ್ರೀತಿಸಿ ಮದುವೆ ಆಗಿರ್ತಾಳೆ. ಇಬ್ಬರೂ ಸಹ ಟೆಕ್ನಿಷಿಯನ್ ಫೀಲ್ಡ್ನಲ್ಲಿ ವರ್ಕ್ ಮಾಡ್ತಿದ್ದು, ಸಾಫ್ಟ್ವೇರ್ ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡ್ತಿದ್ದು, ಇಬ್ಬರು ಪರಿಚಯ ಆಗಿ ಒಬ್ರಿಗೊಬ್ರು ಇವರು ಮದುವೆ ಆಗಿರ್ತಾರೆ. ಎಲ್ಲವೂ ಚೆನ್ನಾಗೇ ಇರುತ್ತೆ. ಸ್ವಲ್ಪ ದಿನಗಳ ನಂತರ ತಮ್ಮದೇ ಆದಂತಹ ಸ್ವಂತ ಕಂಪ್ನಿಗಳನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ. ಗೋವಾದಲ್ಲಿ ಹಾಗೆ ಬೆಂಗಳೂರಿನಲ್ಲೂ ಕೂಡ ಒಂದು ಬ್ರ್ಯಾಂಚ್ ಇರುತ್ತೆ. ಆ company AI labs startup company ಇದಾಗಿರುತ್ತೆ. ಇದರ CEO ಸೂಚನಾ ಸೇಠೆ ಆಗಿರ್ತಾಳೆ. ಇವಳಿಗೆ ಮತ್ತು ಅವರ ಗಂಡನ ನಡುವೆ ಮನಸ್ತಾಪಗಳು ಏರ್ಪಟ್ಟು ಇಬ್ಬರು 2020ರಲ್ಲೇ ವಿಚ್ಛೇದನವನ್ನು ಪಡೆದಿರುತ್ತಾರೆ. ಇವರು ವಿಚ್ಛೇದನವನ್ನು ಪಡೆಯೋ ಹೊತ್ತಿಗೆ ಇವರಿಗಾಗಲೇ ಒಂದು ಗಂಡು ಮಗು ಇರುತ್ತೆ. ಇವರು ವಿಚ್ಛೇದನ ಪಡೆಯುವಂಥ ಸಮಯದಲ್ಲಿ ಕೋರ್ಟ್ನ ಆದೇಶದ ಮೇರೆಗೆ ಮಗುವಿನ ವಶ ತಾಯಿದೇ ಆಗಿರುತ್ತೆ. ತಂದೆ 6 ತಿಂಗಳಿಗೊಮ್ಮೆ ಮಗುವನ್ನು ನೋಡೋದಕ್ಕೆ ಕೋರ್ಟ್ ಅವಕಾಶ ಮಾಡಿಕೊಟ್ಟಿರುತ್ತೆ. ಹಾಗೆ ಮಗು ಜೊತೆ ಮಾತಾಡೋದಕ್ಕೂ ಕೂಡ ಕೋರ್ಟ್ ಅವಕಾಶ ಮಾಡಿಕೊಟ್ಟಿರುತ್ತೆ. ಹೀಗಿದ್ದಾಗ 2020ರಿಂದ ಇವತ್ತಿನವರೆಗೂ ಇಂದಿನವರೆಗೂ ಇವರು ವೆಂಕಟರಾಮನ್ ಅವರು ಮಗುವಿನ ಜೊತೆ ಕಾಂಟ್ಯಾಕ್ಟಲ್ಲಿರುವಂಥದ್ದು, ಟೈಮ್ ಸಿಕ್ಕಾಗ ಮಗುನ ಹೋಗಿ ನೋಡ್ಕೊಂಡು ಬರ್ತಕ್ಕಂಥದ್ದು, ಮಗುವಿನ ಜೊತೆ ಸಮಯ ಕಳೀತಕ್ಕಂಥದ್ದು, ಹಾಗೆ ಮಗುವಿನ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡ್ತಕ್ಕಂಥದ್ದು, ಈ ರೀತಿ ಎಲ್ಲ ನಡೆಸ್ತಿರ್ತಾರೆ. ಇವರು ಮದುವೆ ಆಗಿ 10 ವರ್ಷಗಳ ನಂತರ ಇವರಿಬ್ಬರು ವಿಚ್ಛೇದನ ಪಡೆದು ಬೇರೆ ಬೇರೆ ಆಗಿರ್ತಾರೆ. ಈ ರೀತಿ ಇರುವಾಗ ವೆಂಕಟರಾಮನ್ ಅವರು ತನ್ನ ಮಗುವನ್ನು ನೋಡಲಿಕ್ಕೆ ಬರೋದು ಹಾಗೆ ಅವ್ರ ಜೊತೆ ಸಂಪರ್ಕದಲ್ಲಿರುವಂಥದ್ದು ಸೂಚನಾಳಿಗೆ ಅಷ್ಟು ಇಷ್ಟ ಇರೋದಿಲ್ಲ. ಸೊ ಈ ರೀತಿ ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು ಈಕೆ ಮಾನಸಿಕ ಖಿನ್ನತೆಗೆ ಒಳಗಾಗಿರ್ತಾಳೆ. ಸೊ ಈ ರೀತಿ ಸಮಯದಲ್ಲಿ ಇರಬೇಕಾದ್ರೆ ಈಕೆ ಏನು ಮಾಡ್ತಾಳೆ ಅಂತಂದರೆ, ಇಂಥ ಒಂದು ಕೆಟ್ಟ ಒಂದು ನಿರ್ಧಾರವನ್ನು ಕೈಗೊಳ್ತಾಳೆ ಅಂತಲೇ ಹೇಳ್ಬೋದು. ಸೂಚನಾ ಇವಳು ತನ್ನ ಮಗುವಿನ ಜೊತೆ ಗೋವಾದಲ್ಲಿ ಒಂದು ಖಾಸಗಿ ಅಪಾರ್ಟ್ಮೆಂಟ್ನಲ್ಲಿ ವಾಸವಾಗಿರ್ತಾಳೆ. ಸಾಕಷ್ಟು ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದ ಸೂಚನಾ ಒಂದು ನಿರ್ಧಾರ ತಗೊತಾಳೆ. ಸೊ ಈ ಮಗು ಇರೋದ್ರಿಂದ ಅಷ್ಟೇ ಅಲ್ವಾ ವೆಂಕಟರಾಮನ್ ಮತ್ತೆ ಮತ್ತೆ ನನಗೆ ಬರ್ತಕ್ಕಂಥದ್ದು, ನಮ್ಮೊಂದಿಗೆ ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು, ಇವನ ಮುಖ ಮತ್ತೆ ನಾನು ನೋಡಬೇಕಾಗುತ್ತಲ್ವಾ, ಇದೆಲ್ಲದಕ್ಕೂ ಒಂದೇ ಸಂಪರ್ಕ ಅನ್ನುವಂಥದ್ದು ಮಗು ಮಾತ್ರ. ಅವಳಿಗೆ ತನ್ನ ಗಂಡನ ಜೊತೆ ಕಾಂಟ್ಯಾಕ್ಟ್ ಸಂಪೂರ್ಣವಾಗಿ ಬೇಡವಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ನಾನು ಇರಬಾರ್ದು, ನನ್ನ ಮಗುನೂ ಇರಬಾರ್ದು, ಈ ಮಗು ಇರೋದಕ್ಕೆ ತಾನೇ ಅವನು ಮತ್ತೆ ಮತ್ತೆ ನನ್ನ ಹಾಗೂ ನನ್ನ ಮಗುನ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾನೆ, ಇದರಿಂದ ನಾನು ಹೇಗಾದರೂ ಹೊರಬರಬೇಕು ಅಂತ ಹೇಳಿಬಿಟ್ಟು ಈಕೆ ಏನು ಮಾಡ್ತಾಳೆ, ಶನಿವಾರ ರಾತ್ರಿ ಅಂದರೆ 6ನೇ ತಾರೀಕು ಶನಿವಾರ ಜನವರಿ 2024, ಇದೇ ವರ್ಷ ಇದೇ ತಿಂಗಳು, ಸೊ ಒಂದು ಪ್ರೈವೇಟ್ ಹೋಟೆಲಿಗೆ ಬುಕ್ ಮಾಡಿ ತಾನು ತನ್ನ ಮಗನೊಂದಿಗೆ ಚೆಕ್ ಇನ್ ಆಗ್ತಾಳೆ. ಒಂದು ಹೋಟೆಲಿಗೆ ಬುಕ್ ಮಾಡಿಕೊಂಡು ಮಗನ ಜೊತೆ ಹೋಗಿ ಕೆಲವು ಸ್ವಲ್ಪ ಸ್ವಲ್ಪ ಸಮಯವನ್ನು ಕಳೆಯೋದಕ್ಕೆ ಇದು ಮಾಡ್ತಾಳೆ. ಸೊ ರಾತ್ರಿ ಊಟ ಗೀಟ ಎಲ್ಲ ಮಾಡ್ತಾರೆ. ಹಾಗೆ ಮಗು ತಾನು ಇಬ್ಬರು ಚೆನ್ನಾಗಿ ಆಟ ಆಡಿ ಎಲ್ಲನೂ ಇದು ಮಾಡ್ತಾರೆ. ಇದಾದ ನಂತರ ಮೊದಲು ಮಗುನ ಏನಾದರೂ ಮಾಡಬೇಕು ಅಂಥೇಳಿ ಆಕಿ ಇಂಥ ಒಂದು ಕೆಟ್ಟ ಒಂದು ಧೈರ್ಯಕ್ಕೆ ಮುಂದಾಗ್ತಾಳೆ ಅಂತಲೇ ಹೇಳ್ಬೋದು. ಮಗುನ ಉಸಿರು ಕಟ್ಟಿ ಸಾಯಿಸೇ ಬಿಡ್ತಾಳೆ. ಅವಳಿಗೆ ಕೋಪ ಬಂದಿದ್ದ ಸಮಯದಲ್ಲಿ ಮಗುನ ಉಸಿರು ಕಟ್ಟಿ ಸಾಯಿಸೇ ಬಿಡ್ತಾಳೆ. ಮಗು ಸತ್ತೇ ಹೋಗುತ್ತೆ. ಅದಾದ ನಂತರ ಅವಳು ಏನು ಮಾಡ್ತಿದ್ದಾಳೆ ಅಂತ ಗೊತ್ತೇ ಆಗೋದಿಲ್ಲ. ಒಂದು ನಿಮಿಷಕ್ಕೆ ಎಲ್ಲ ರೀತಿ ಕೆಲಸಗಳು ಹಾಗೆ ಹೋಗ್ಬಿಟ್ಟಿರುತ್ತೆ. ಸೊ ಅದಾದ ನಂತರ ಇವಳು ಯೋಚನೆ ಮಾಡ್ತಾಳೆ, ಇದರಿಂದ ಹೇಗಾದರೂ ನಾನು ಹೊರಗೆ ಬರಬೇಕು ಅಂತ ಅಂದ್ಬಿಟ್ಟು. ಸೊ ಏನೂ ತೋಚದೇ ಇದ್ದಾಗ ಇವಳೇನು ಮಾಡ್ಕೊತಾಳೆ, ಅಲ್ಲೇ ಇದ್ದಂಥ ಯಾವುದಾದ್ರೂ ಒಂದು ಚಾಕು ಗೀಕು ಏನಾದರೂ ತೊಗೊಂಡು ತನ್ನ ಕೈಯನ್ನು ಕೂಡ ತಾನು ಕಟ್ ಮಾಡ್ಕೊಳ್ಳೋದ್ರ ಮೂಲಕ ನಾನು ಸತ್ತೋಗ್ಬೋದು ಅಂತ ಅಂದ್ಕೊಂಡು ಈ ರೀತಿ ಕೂಡ ಅವಳು ಆತ್ಮಹತ್ಯೆಗೂ ಕೂಡ ಪ್ರಯತ್ನ ಪಡ್ತಾಳೆ. ಅವಳ ಆತ್ಮಹತ್ಯೆ ಪ್ರಯತ್ನ ಬಂದ್ಬಿಟ್ಟು ಫಲಕಾರಿ ಆಗೋದಿಲ್ಲ, ಸಕ್ಸಸ್ ಆಗದೆ ಇವಳು ಉಳ್ಕೊತಾಳೆ. ಹಾಗಾಗಿ ಇವಳಿಂದ ಸಾಯೋದಕ್ಕೂ ಕೂಡ ಮತ್ತೆ ಹೆದರಿಕೆ ಆಗ್ತಾ ಇರುತ್ತೆ. ಸೊ ಏನಕ್ಕೆ ಸಾಯಬೇಕು ಅಂತ ಹೇಳ್ಬಿಟ್ಟು ಆ ಟೈಮ್ನಲ್ಲಿ ಏನು ಮಾಡ್ತಾಳೆ ಅಂತಂದರೆ, ತಾನು ಹೋಟೆಲ್ಗೆ ಹೋಗಬೇಕಾದ್ರೇ ಸೂಟ್ಕೇಸ್ ತೊಗೊಂಡು ಹೋಗಿರ್ತಾಳೆ. ಆ ಸೂಟ್ಕೇಸ್ನಲ್ಲಿ ತನ್ನ ಮಗುವಿನ ಶವವನ್ನು ತುಂಬಿ ಸಡನ್ನಾಗಿ ಹೋಟೆಲ್ ರಿಸೆಪ್ಷನ್ನಿಗೆ ಕಾಲ್ ಮಾಡಿ ನಾನಿವತ್ತು ಚೆಕ್ಔಟ್ ಮಾಡ್ತಾಯಿದ್ದೀನಿ ಅಂತ ಸೋಮವಾರ ರಾತ್ರಿಯೇ ಹೋಟೆಲ್ ರಿಸೆಪ್ಷನ್ನಿಗೆ ಕಾಲ್ ಮಾಡಿ ತಿಳಿಸ್ತಾಳೆ. ಹಾಗೆ ಹೋಟೆಲ್ನ ರಿಸೆಪ್ಷನ್ನವರಿಗೆ ಹೇಳ್ತಾಳೆ, ನನಗೆ ಬೆಂಗಳೂರಿಗೆ ಹೋಗೋದಕ್ಕೆ ಒಂದು ಕ್ಯಾಬ್ ಬೇಕು, ಕ್ಯಾಬನ್ನು ಬುಕ್ ಮಾಡಿ ಕೊಡಿ ಅಂತ ಕೂಡ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊತಾಳೆ. ಸೊ ಹಾಗೆ ಹೋಟೆಲ್ನವರು ಕ್ಯಾಬ್ನ ಕೂಡ ಬುಕ್ ಮಾಡಿ ಕೊಡ್ತಾರೆ. ಇದಾದ ನಂತರ ಸೋಮವಾರ ನೈಟೇನೆ ಚೆಕ್ಔಟ್ ಮಾಡಿ, ಹೋಟೆಲ್ನಿಂದ ಚೆಕ್ಔಟ್ ಮಾಡಿ ಒಂದು ಇನೋವಾ ಕಾರ್ನಲ್ಲಿ ಗೋವಾಯಿಂದ ಬೆಂಗಳೂರಿಗೆ ಸಡನ್ನಾಗಿ ಅಲ್ಲಿಂದ ಹೊರಟು ಬಿಡ್ತಾಳೆ. ಇದಾದ ನಂತರ ಹೋಟೆಲ್ನಲ್ಲಿ ರೂಮ್ ಸರ್ವಿಸ್ ಮಾಡ್ತಕ್ಕಂಥ ಸಮಯದಲ್ಲಿ ಆ ರೂಮ್ನಲ್ಲಿ, ಟಾಯ್ಲೆಟ್ ರೂಮಲ್ಲಿ ಹಾಗೆ ಬೆಡ್ರೂಮ್ನ ಎಲ್ಲ ನೆಲದಲ್ಲಿ ಬ್ಲಡ್ಗಳನ್ನು ಚೆಲ್ಲಾಡಿರ್ತಕ್ಕಂಥ ದೃಶ್ಯವನ್ನು ನೋಡಿ ಆ ರೂಮ್ ಸರ್ವಿಸ್ ಬಾಯ್ ರಿಸೆಪ್ಷನ್ ಅವರಿಗೆ ಹೇಳ್ತಾನೆ. ಅದಾದ ನಂತರ ಅವರು ಅಲ್ಲೇ ತಕ್ಷಣ ಪೊಲೀಸ್ನವರಿಗೆ ಕಂಪ್ಲೇಂಟ್ ಮಾಡ್ತಾರೆ. ಇಲ್ಲಿ ಏನೋ ಅಚಾತುರ್ಯ ನಡಿಬಾರ್ದು ನಡೆದಿದೆ ಅಂತ ಹೇಳಿ ಗಾಬರಿಗೊಂಡು ಅವರು ಪೊಲೀಸರಿಗೆ ಅವರು ತಿಳಿಸಿದ ತಕ್ಷಣ ಸ್ಪಾಟಿಗೆ ಗೋವಾ ಪೊಲೀಸ್ ಪರೇಶ್ ನಾಯಕ್ SP ಅವರು ಭೇಟಿ ನೀಡಿ ಎಲ್ಲ ಪರಿಶೀಲನೆ ಮಾಡ್ತಾರೆ. CCTV ಎಲ್ಲ ಪರಿಶೀಲನೆ ಮಾಡ್ತಾರೆ. ಆವಾಗ ಅವರಿಗೆ ನಿಜವಾಗ್ಲೂ ಗೊತ್ತಾಗುತ್ತೆ, ಬರಬೇಕಾದ್ರೆ ಆಕೆ ಚೆಕ್ ಇನ್ ಮಾಡ್ಕೋಬೇಕಾದ್ರೆ ಮಗು ತನ್ನ ಕೈಯಲ್ಲಿದೆ. ಸೊ ಅದಾದ ನಂತರ ಮಗು ಎಲ್ಲಿ ಹೋಗಬೇಕಾದ್ರೆ ಆಕೆ ಕೈಯಲ್ಲಿ ಮಗು ಇರೋದಿಲ್ಲ ಅನ್ನೋಂಥದ್ರ ಬಗ್ಗೆ ಗಮನಿಸ್ತಾರೆ. ಆಗ ರಿಸೆಪ್ಷನ್ನಲ್ಲಿ ಎಲ್ಲ ಮಾಹಿತಿಗಳನ್ನು ಪಡ್ಕೊತಾರೆ. ಹಾಗೆ ಟ್ರಾನ್ಸ್ಪೋರ್ಟ್ ಆಫೀಸಲ್ಲಿ ನಂಬರ್ ತಗೊಂಡು ಡ್ರೈವರ್ ಮುಖಾಂತರ ಆಕೆನ ಕಾಂಟ್ಯಾಕ್ಟ್ ಮಾಡ್ತಕ್ಕಂಥ ಸಾಹಸಕ್ಕೆ ಮುಂದಾಗ್ತಾರೆ ಪೊಲೀಸರು. ಪೊಲೀಸರು ಸೂಚನಾ ಸೇಠ್ರವರನ್ನು ಕೇಳಿದಾಗ, ನಿಮ್ಮ ಮಗು ಎಲ್ಲಿ, ನೀವು ಯಾಕೆ ಅರ್ಜೆಂಟಾಗಿ ಚೆಕ್ಔಟ್ ಮಾಡ್ಕೊಂಡು ಹೋಗಿದ್ರಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನನ್ನ ಫ್ರೆಂಡ್ ಮನೆಯಲ್ಲಿ ನಾನು ಬಿಟ್ಟಿದ್ದೀನಿ ನನ್ನ ಮಗುನ, 2-3 ದಿನ ಆದ ನಂತರ ನಾನು ಕರ್ಕೊಳ್ತೀನಿ ನನ್ನ ಮಗುನ, ಇವಾಗ ಸಡನ್ನಾಗಿ ನನಗೆ ಮೀಟಿಂಗ್ ಇದೆ ಅನ್ನೋದ್ರ ಸಲುವಾಗಿ ನಾನು ಹೊರಟು ಬಂದುಬಿಟ್ಟೆ ಅಂತ ಹೇಳಿಬಿಟ್ಟು ಸುಳ್ಳು ಹೇಳ್ತಾರೆ. ಹಾಗೆ ಮಗು ಇದು ನಿನ್ನ ಫ್ರೆಂಡ್ ಮನೆಯ ಅಡ್ರೆಸ್ ಕೊಡು ಅಂತ ಕೇಳಿದಾಗ ಸೂಚನಾ ಸೇಠ್ ಅಡ್ರೆಸ್ ಕೊಡ್ತಾಳೆ. ಅದು ರಾಂಗ್ ಅಡ್ರೆಸ್, ಫೇಕ್ ಅಡ್ರೆಸ್ ಇರುತ್ತೆ. ಆ ಪ್ಲೇಸಿಗೆ ಕೂಡ ಹೋಗಿ ಪರಿಶೀಲನೆ ಮಾಡಿದಾಗ ಅದು ಫೇಕ್ ಅಡ್ರೆಸ್ ಆಗಿದೆ ಅಂತ ಹೇಳ್ಬಿಟ್ಟು ಅವರಿಗೆ ಅನುಮಾನ ಬರುತ್ತೆ. ಆವಾಗ ಸ್ಟ್ರಾಂಗ್ ಆಗಿ ಅನುಮಾನ ಬರುತ್ತೆ ಸೂಚನಾ ಮೇಲೆ. ಸಡನ್ನಾಗಿ ಇವರು ಕ್ಯಾಬ್ ಡ್ರೈವರ್ ಹತ್ರ ಗೊತ್ತಿಲ್ಲದೆ ಇರೋ ರೀತಿ ಕಮ್ಯುನಿಕೇಟ್ ಮಾಡ್ತಾರೆ. ಪೊಲೀಸರು ಅಲ್ಲಿನ ಲೋಕಲ್ ಲ್ಯಾಂಗ್ವೇಜ್, ಕೊಂಕಣಿ ಭಾಷೆಯಾದಂಥ ಲ್ಯಾಂಗ್ವೇಜ್ನಲ್ಲಿ ಡ್ರೈವರ್ ಜೊತೆ ಪರೇಶ್ ನಾಯಕ್ರವರು ಮಾತಾಡ್ತಾರೆ. ಈ ರೀತಿ ನಮಗೆ ಅವಳ ಮೇಲೆ ಅನುಮಾನ ಇದೆ, ಸೊ ಹಾಗಾಗಿ ನೀನೇನು ಮಾಡ್ತೀಯ, ಆಕೆಗೆ ಅನುಮಾನ ಬಾರದಂತೆ ಹತ್ತಿರದ ಯಾವುದಾದ್ರೂ ಪೊಲೀಸ್ ಸ್ಟೇಷನ್, ಇವಾಗ ನೆಕ್ಸ್ಟ್ ನೀವು ಎಲ್ಲಿದ್ದೀರಾ, ಯಾವ ಪ್ಲೇಸ್ನಲ್ಲಿದ್ದೀರಾ ಅನ್ನುವಂಥ ಮಾಹಿತಿಗಳನ್ನೆಲ್ಲ ಪಡ್ಕೊಂಡು ನೆಕ್ಸ್ಟು ಅವರು ಚಿತ್ರದುರ್ಗಕ್ಕೆ ಪಾಸ್ ಆಗ್ತಿರ್ತಾರೆ. ಅಂಥ ಸಮಯದಲ್ಲಿ ಚಿತ್ರದುರ್ಗದಲ್ಲಿ SP ಆಫೀಸಿಗೆ ಫೋನ್ ಮಾಡುವುದರ ಮುಖಾಂತರ ಅಲ್ಲಿ ಕೂಡ ಅಲರ್ಟ್ ಆಗುವಂಥಕ್ಕೆ ಎಲ್ಲನೂ ಹೇಳ್ತಾರೆ. ಸೊ ಹಾಗಾಗಿ ಇವರು ಡ್ರೈವರ್ ಮುಖಾಂತರ ಈಕೆಯನ್ನು ಹಿಡಿಯೋದಕ್ಕೆ ಅವರಿಗೆ ಬಹಳನೇ ಹೆಲ್ಪ್ ಆಗುತ್ತೆ. ಡ್ರೈವರ್ ಡೈರೆಕ್ಟಾಗಿ ತೊಗೊಂಡೋಗಿ ಗಾಡಿನ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲೇ ನಿಲ್ಲಿಸ್ತಾನೆ. ಈಕೆ ನಿದ್ದೆಯ ಮಬ್ಬಿನಲ್ಲಿ ಎದ್ದು ನೋಡಿದಾಗ ಪೊಲೀಸರಿಂದ ಸುತ್ತುವರೆದಿರ್ತಾಳೆ ಎಲ್ಲ ಕಂಪ್ಲೀಟಾಗಿ. ಆವಾಗ ಅವಳನ್ನು ವಶಪಡಿಸ್ಕೊಂಡು ಎಲ್ಲ ಕೇಳ್ತಾರೆ, ಈ ರೀತಿ ಏನಕ್ಕೆ ನಿನ್ನ ಮಗುನ ಕೊಲ್ಲೋದಕ್ಕಾದ್ರೂ ಕಾರಣ ಏನು ಅನ್ನುವಂಥ ಎಲ್ಲ ಕೇಳಿದಾಗ ಆಗ ಅವಳು ಈ ರೀತಿ ಸತ್ಯಗಳನ್ನೆಲ್ಲ ಒಂದೊಂದಾಗಿ ಹೊರಬಿಚ್ಚಿಡ್ತಾ ಬರ್ತಾಳೆ.
ಇದಿಷ್ಟು ಈ ಕೇಸ್ಗೆ ಸಂಬಂಧಪಟ್ಟ ಮಾಹಿತಿಗಳು. ಈಗ ಸೂಚನಾ ಸೇಠ್ ಪೊಲೀಸರ ಕೈವಶ ಆಗಿದ್ದಾಳೆ. ಖಂಡಿತವಾಗ್ಲೂ ಅವಳು ಜೈಲಿಗೆ ಹೋಗೇ ಹೋಗ್ತಾಳೆ. ಸೊ ನಿಜವಾಗ್ಲೂ ಇವರಿಗೆ ಇಷ್ಟೊಂದು ಕಷ್ಟ ಆಗುತ್ತೆ ಅನ್ನೋದಾದರೆ, ಈಗ ಏನಾಯಿತು ಅಂತಂದರೆ ವೀಕ್ಷಕರೇ, ಗಂಡ ಹೆಂಡತಿ ಜಗಳಕ್ಕೆ ಒಂದು ಮಗು ಬಲಿಯಾಯಿತು. ಇವ್ರಿಗೆ ಆ ಮಗು ಸಾಕೋದಕ್ಕೆ ಆಗಲಿಲ್ಲ ಅಂತಂದರೆ ಯಾವುದಾದ್ರೂ ಒಂದು ಅನಾಥಾಶ್ರಮದಲ್ಲಾದರೂ ಬಿಟ್ಟಿದ್ರೆ ಮಗು ನಿಜವಾಗ್ಲೂ ಬದುಕೊಂತಾಯಿತ್ತು. ಅಥವಾ ತಂದೆ ಹತ್ರ ಇರೋದಕ್ಕೆ ಇಷ್ಟಪಟ್ಟಿದ್ರೆ ತಂದೆ ಹತ್ರ ಆದರೂ ಬಿಡ್ಬೋದಿತ್ತು. ಇಲ್ಲ ಅಂತಂದರೆ ಅಷ್ಟಕ್ಕೂ ಆಗಲಿಲ್ಲ ಅಂತಂದರೆ ಎಷ್ಟೋ ಜನ ನಮ್ಮ ಪ್ರಪಂಚದಲ್ಲಿ ಎಷ್ಟು ಜನ ಮಕ್ಕಳು ಇಲ್ದಂಗೆ ಕಷ್ಟಪಡ್ತಿದ್ದಾರೆ. ಅಂಥವ್ರಿಗೆ ಯಾರಿಗಾದರೂ ಒಬ್ರಿಗೆ ಕೊಟ್ಕೊಂಡಿದ್ರು ಆ ಪಾಪ ಆ ಹಸುಗೂಸು ಜೀವಂತವಾಗಿರ್ತಿತ್ತು. ಈ ಜೀವ ತೆಗೆಯುವಂಥ ಕೆಲಸ ಯಾವ ತಾಯಿನೂ ಮಾಡಿರೋದಿಲ್ಲ. ಎಷ್ಟೆಷ್ಟೋ ಕಷ್ಟಗಳು ಬರುತ್ತೆ, ಸಾವಿರ ಕಷ್ಟ ಬರುತ್ತೆ, ಕೋಟಿ ಕಷ್ಟ ಬರುತ್ತೆ. ಅಂಥ ಟೈಮಲ್ಲೆಲ್ಲ ಒಂದು ಪ್ರಾಣಿ ಕೂಡ ತನ್ನ ಮಗುನ ಕಾಪಾಡ್ಕೋಬೇಕು ಅಂತಲೇ ನೋಡುತ್ತೆ, ಎಂಥ ಕಠಿಣವಾದ ಸಿಚುವೇಶನಲ್ಲೂ ಕೂಡ. ಸೊ ಈ ಥರ ಮನುಷ್ಯರು ಮಾತ್ರನೇ ಮಾಡ್ತಾರೆ ಅಂತ ಅಂದ್ಬಿಟ್ಟು ತುಂಬಾ ಬೇಸರ ಆಗುತ್ತೆ. ಈ ರೀತಿ ಮಾಡಬಾರ್ದಿತ್ತು. ಸೊ ಅಟ್ಲೀಸ್ಟು ಒಂದು 10 ನಿಮಿಷ ಆದರೂ ಆ ಮಗುವಿನ ಬಗ್ಗೆ ಯೋಚನೆ ಮಾಡಿದಿದ್ರೆ ಈ ರೀತಿ ಒಂದು ಅಚಾತುರ್ಯ ನಡೀತಿರಲಿಲ್ಲ. ಸೊ ಇದಿಷ್ಟು ಈ ಕೇಸ್ಗೆ ಸಂಬಂಧಪಟ್ಟ ವಿಷಯಗಳು ವೀಕ್ಷಕರೇ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ಇಷ್ಟ ಆಗಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಒಳ್ಳೆ ವಿಡಿಯೋಗಳನ್ನ ನಾನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಪಡ್ತೀನಿ. Thank you friends.